ಶಿಡ್ಲಘಟ್ಟ ತಾಲೂಕಿನ ಕನ್ನಪ್ಪನಹಳ್ಳಿಯಲ್ಲಿ ವಿಜೃಂಭಣೆಯಿಂದ ನಡೆದ ಸಪ್ತ ಅಕ್ಕಯಮ್ಮ ಜಾತ್ರಾ ಮಹೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಕನ್ನಪನಹಳ್ಳಿ ಗ್ರಾಮದಲ್ಲಿ ಶತಮಾನಗಳ ಇತಿಹಾಸ ಹೊಂದಿರುವ ಅಕ್ಕಯಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಭಕ್ತಿಭಾವದಿಂದ ಕೂಡಿದ ವಾತಾವರಣದಲ್ಲಿ ಅದ್ಧೂರಿಯಾಗಿ ಜರುಗಿತು. ಗ್ರಾಮೀಣ ಸಂಸ್ಕೃತಿಯ ಹೆಮ್ಮೆಯ ಆಚರಣೆಯಾದ ಈ ಜಾತ್ರೆಯು ಈ ಬಾರಿಯ ಸಾವಿರಾರು ಭಕ್ತರನ್ನು ತನ್ನತ್ತ ಸೆಳೆದಿತ್ತು. ಜಾತ್ರಾ ಕಾರ್ಯಕ್ರಮಗಳು ಶನಿವಾರದಿಂದ ಆರಂಭವಾಗಿ ಭಾನುವಾರ, ಸೋಮವಾರ, ಮಂಗಳವಾರ ಹಾಗೂ ಗುರುವಾರದವರೆಗೂ ಧಾರ್ಮಿಕ ಆಚರಣೆಗಳು, ವಿಶೇಷ ಪೂಜೆಗಳು, ಹೋಮ ಹವನ, ದೇವಿಯ ಪಲ್ಲಕ್ಕಿ ಉತ್ಸವ ಮತ್ತು ಭಜನಾ ಕೀರ್ತನೆ ಕಾರ್ಯಕ್ರಮಗಳ ಮೂಲಕ ಮುಂದುವರೆದವು. ಶುಕ್ರವಾರದಂದು ಜಾತ್ರೆಯ ಪ್ರಮುಖ ದಿನವಾಗಿದ್ದು, ಸಾಮೂಹಿಕವಾಗಿ ದೇವಿಯ ದರ್ಶನ ನಡೆಯಿತು. ಇನ್ನು ಜಾತ್ರೆಯ ಅಂಗವಾಗಿ ಗ್ರಾಮದಲ್ಲಿ ಪರಿಷೆ ಕೂಡ ನಡೆಯಿತು. ಇದರಲ್ಲಿ ಜ ತಮ್ಮ ಕಲಾತ್ಮಕ ಪ್ರದರ್ಶನಗಳ ಮೂಲಕ ಭಕ್ತರನ್ನು ಮನೋರಂಜಿಸಿದರು. ಮಕ್ಕಳಿಗೆ ವಿವಿಧ ಆಟಗಳು, ಹಾಸ್ಯ ನಾಟಕಗಳು ಮತ್ತು ಸ್ಥಳೀಯ ಪ್ರತಿಭೆಗಳ ಸಂಗೀತ ಕಾರ್ಯಕ್ರಮಗಳು ವಿಶೇಷ ಆಕರ್ಷಣೆಯಾಗಿದ್ದವು. ಜಾತ್ರೆಗೆ ಬಂದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ಗ್ರಾಮದ ಹಿರಿಯರು, ಯುವಕರು, ದೇವಾಲಯದ ಆಡಳಿತ ಸಮಿತಿ ಮತ್ತು ಸ್ವಯಂ ಸೇವಕರ ಸಕ್ರಿಯ ಸಹಕಾರದಿಂದ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳು ಶಿಸ್ತಿನಿಂದ ಮತ್ತು ಭಕ್ತಿಭಾವದಿಂದ ನೆರವೇರಿದವು. ದೇವಿಯನ್ನು ಪೂಜಿಸುವ ಈ ಕಾರ್ಯಕ್ರಮವು ಕೇವಲ ಧಾರ್ಮಿಕ ಆಚರಣೆಯಾಗಿರದೆ ಗ್ರಾಮೀಣ ಜನರ ಪರಂಪರೆಯ ನಿರಂತರತೆಯ ನಿದರ್ಶನವಾಗಿದೆ ಎಂದು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ.
ವಾ ಬರ್ತೀನಿ.